ಈಗ ಮೊಟ್ಟೆ ಬೇಯ.
ಮೊಟ್ಟೆ ಗ್ರೇವಿ ಮಾಡೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನ್ ಧನಿಯಾ ಪುಡಿ, ಇಟ್ಟು ಮೂರು ಸ್ಪೂನ್ ಎಣ್ಣೆ, ಮಸಾಲ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು, ಬೇಯಿಸಿ ಇಟ್ಕೊಂಡಿರೋ ಮೊಟ್ಟೆ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇಟ್ಕೋಬೇಕು. ನಾಲ್ಕು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಎತ್ಕೊಳ್ಳೋಣ. ಅದೇ ಎಣ್ಣೆಗೆ ಒಂದು ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಣ. ಈಗ ರುಬ್ ರುಬ್ಬಿರೋ ಮಸಾಲೆನೆಲ್ಲ ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು ಇದೆ. ಈಗ ಮೊಟ್ಟೆ ಹಾಕೋಣ. ಮೊಟ್ಟೆ ಹಾಕಿ ಚೆನ್ನಾಗಿ ತಿರುಗಿಸ್ಬಿಟ್ಟು ಒಂದು ಹತ್ತು ನಿಮಿಷ ಬೇಯಬೇಕು. ಈಗ ಮೊಟ್ಟೆ ಗ್ರೇವಿ ರೆಡಿ. ಕೊತ್ತಂಬರಿ ಹಾಕೊಳ್ಳೋಣ. ಮೊಟ್ಟೆ ಗ್ರೇವಿ ರೆಡಿಯಾಗಿದೆ ನೋಡಿ. ನಿಮಿಷ ರೆಸ್ಟ್ ಆಗಲಿ. ಬಾಣಲೆ ಇಟ್ಟು ಎಣ್ಣೆ ಹಾಕಿ ಕಾಯ ಕಾಯ ಕಾಯಲಿ. ಕರೆ ಮಳೆ ಮಳೆ ಬರ್ತಾ ಇದೆ, ಕರೆಂಟ್ ಇಲ್ಲ ನಮ್ಮ ಮನೇಲಿ. ವೀಡಿಯೋ ಎಲ್ಲ ಸ್ವಲ್ಪ ಬ್ಲರ್. ಮೈಸೂರು ಬೋಂಡ ಬೇಯ್ತಾ ಇದೆ ನೋಡ್ರಿ. ಚೆನ್ನಾಗಿ ಬೇಯಿಸ್ಕೊಂಡು ಈ ಚಳಿಗೆ ಬಿಸಿ ಬಿಸಿ ಬೋಂಡ ತಿಂತಾ ಇದ್ದರೆ, ಒಂದು ಜೊತೆ ಕಪ್ ಕಾಫಿ ಇದ್ದರೆ ಹೆಂಗಿರುತ್ತೆ, ಅದ್ರ ಮಜಾನೇ. ಬಿಸಿ ಬಿಸಿ ಬೋಂಡ ರೆಡಿಯಾಗಿದೆ, ಎತ್ಕೊಂಬಿಡೋಣ. ಇನ್ನು ಇನ್ನು ಉಳಿದಿರೋದನ್ನೆಲ್ಲ ಹಾಕ್ಕೊಂಬಿಡೋಣ. ಪೂರ್ತಿ ಬೋಂಡ ಹಾಕ್ಬಿಡೋಣ. ಈ ಚಳಿಗೆ ಬಿಸಿ ಬಿಸಿ ಬೋಂಡ, ಒಂದು ಕಾಫ್ ಕಪ್ ಕಾಫಿ ಇದ್ದರೆ ಹೆಂಗಿರುತ್ತೆ, ಚೆನ್ನಾಗಿರ್ತಾಯ, ಚೆನ್ನಾಗಿದೆ ಅಲ್ಲ? ಯಾರೆಲ್ಲ ನನ್ನ ಥರ ಟೇಸ್ಟ್, ಈ ಥರ ಟೇಸ್ಟ್ ಯಾರಿಗಿದೆ ಅಂತ ಕಮೆಂಟ್ ಮಾಡಿರಿ, ಮಿಸ್ ಮಾಡಬೇಡ್ರಿ. ರೈಸು, ಮೈಸೂರು ಬೋಂಡ, ಈರುಳ್ಳಿ. ಯಾರೆಲ್ಲ ನಮ್ಮ ಸ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ನನಗೆ ಮೋಟಿವೇಶನ್ ಆಗುತ್ತೆ ನಿಮ್ಮ ವೀಡಿಯೋಗಳಿಂದ. ನಾ ವೀಡಿಯೋ ಮಾಡ್ತಾ ಇರೋದ್ರಿಂದ ಹೆಚ್ಚು ಹೆಚ್ಚಾಗಿ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಾ ಇದು ಮಧ್ಯಾಹ್ನದ ಲಂಚ್ ಕಲರ್ಫುಲ್ ಆಗಿದೆಯಾ? ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.